ಹುಬ್ಬಳ್ಳಿ ಧಾರವಾಡ ಪೊಲೀಸ್ ಆಯುಕ್ತರಾದ ಎನ್ ಶಶಿಕುಮಾರ್ ಅವರು ಉದ್ಯೋಗಾಕಾಂಕ್ಷಿಗಳ ಹೋರಾಟ ಸಮಿತಿ ಡಿಸೆಂಬರ್ 10ರಂದು ನಗರದಲ್ಲಿ ಹಮ್ಮಿಕೊಂಡಿದ್ದ ರ್ಯಾಲಿಗೆ ಅನುಮತಿ ನಿರಾಕರಿಸಲಾಗಿದೆ ಎಂದು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. ಶಾಂತಿ ಹಾಗೂ ಸುವ್ಯವಸ್ಥೆ ಕಾಪಾಡುವ ಉದ್ದೇಶದಿಂದ ಈ ನಿರ್ಧಾರವನ್ನು ಕೈಗೊಳ್ಳಲಾಗಿದೆ. ಈ ಹಿಂದೆಯೂ ಕೂಡ 8ರಂದು ಹಮ್ಮಿಕೊಂಡಿದ್ದ ರ್ಯಾಲಿಗೆ ಅನುಮತಿ ನಿರಾಕರಿಸಲಾಗಿತ್ತು. ಪ್ರಜಾಪ್ರಭುತ್ವದಲ್ಲಿ ಹೋರಾಟದ ಹಕ್ಕನ್ನ ಮೊಟಕುಗೊಳಿಸುವುದು ಉದ್ದೇಶವಲ್ಲ, ಆದರೆ ಜನಸಂಚಾರಕ್ಕೆ ತೊಂದರೆಯಾಗದ ಪರಿಸ್ಥಿತಿಯಲ್ಲಿ ಅವಲೋಕಿಸಿ ನಿರ್ಧಾರ ಕೈಗೊಳ್ಳಲಾಗಿದೆ ಎಂದು ಅವರು ತಿಳಿಸಿದ್ದಾರೆ.
ಒಂದು ಹೇಳಿಕೆಯನ್ನು ಕೊಡಬೇಕಾಗತ್ತೆ. ಇವಾಗ ನಿರಾಕರಣೆ ನಾವು ಇವತ್ತು ಮಾಡಿದ್ದೀವಿ, ಇಷ್ಟೊತ್ತಿಗೆ ನಿರಾಕರಣೆ ಮಾಡಿದ್ದಾರೆ. ನಾವು ಈಗ ನಿರಾಕರಣೆ ಮಾಡಿದ ತಕ್ಷಣ ಅದು ಕೊನೆ ಅಂತಲ್ಲ.
ಆಯ್ತು, ಈಗ ನಿಮ್ಗೆ ನಿರಾಕರಣೆ ಬೆಳಿಗ್ಗೆ ಗೊತ್ತಾಯ್ತು ಸರ್, 10 ಕಾಲ ಗೊತ್ತಾಯ್ತು.
ಅಲ್ಲಲ್ಲ, ನಾನು ಹೇಳು
ಆ ನಂತರ ಅದು ಲೋಕಲ್ ವೆಹಿಕಲ್ಗಳಿಗೆ ಅಥವಾ ಬಸ್ಗಳಿಗೆ ಏನು ಸಮಸ್ಯೆ ಆಗಿದೆ ಅಂದರೆ, ಅವತ್ತು ಆ ಕಡೆ ಎಲ್ಲ ಹಳ್ಳಿಗಳಿಗೆ ಹೋಗೋ ಜನರಿಗೆ ಸ್ಟಾಪ್ ಇದೆ ಸರ್.
ಸ್ಟಾಪ್ ಆಗಿದೆ ಸರ್.
KCD ದಾಟಿ ನಾಲ್ಕೈದು ಸ್ಟಾಪ್ ಇದಾವೆ.
ಆಮೇಲೆ ರೋಡ್ ಚಿಕ್ಕದಾಗಿದೆ ಸರ್, ಸಿಟಿ ಒಳಗೆ ಹೋಗೋದು, ಒಳಗಡೆ ಆ ಕಡೆಯಿಂದ ಬರೋದು.
ಆ ಜನರಿಗೆ ವೆಹಿಕಲ್ ಬಸ್ಸೇ ಇಲ್ಲ ಸರ್. ನೀವು ಬೇರೆ ರೂಟ್ ಕೊಟ್ಟಿದ್ರೆ ಓಕೆ, ಅವ್ರಿಗೇನಾಗ್ಬಿಡುತ್ತೆ, ಇಮಿಡಿಯೇಟ್ ಲೋಕಲ್ ಹಳ್ಳಿಗೆ ಹೋಗಿದ್ದಾರೆ ಪಾಪ ಅವ್ರು.
ಇಲ್ಲ, ಅದನ್ನು ನಾನು ಇದು ಮಾಡ್ತೇನೆ. ಈಗ ನಾನು ನನ್ನ ಗಮನಕ್ಕೆ ಬಂದ ತಕ್ಷಣ, ಈಗ ನಾವು ಇನ್ಸ್ಟ್ರಕ್ಷನ್ಸ್ ಕೊಟ್ಟಿರುವಂಥದ್ದೇನು, ಇಲ್ಲಿ ಪ್ರತಿಭಟನೆ ಕುರಿತಾಗಿ ಯಾರು ಬರುವಂಥದ್ದು ಅಥವಾ ಕ್ರೌಡಪ್ ಆಗುವಂಥ ಪಾಸಿಬಿಲಿಟಿ ಇದೆ ಅಂಥದ್ದನ್ನು ಪ್ರಿವೆಂಟ್ ಮಾಡಿ ಅಂತ ನನ್ನ ಇನ್ಸ್ಟ್ರಕ್ಷನ್ ಇತ್ತು. ಅದ್ರ ಜೊತೆಗೆ ಏನಾಗುತ್ತೆ, ಇವಾಗ ಯಾವುದೋ ಒಂದು ಬಸ್ಸು ಇನ್ನೊಂದು ಮತ್ತೊಂದು ಬಂದಾಗ ಅಲ್ಲಿ ಯಾರಾದರೂ ಪ್ರತಿಭಟನಾಕಾರರು ಸಡನ್ನಾಗಿ ಒಂದು 5-10 ಜನ ಬಂದು ನಿಂತಾಗ ಒಂದು ಈಗ ವಾಹನಗಳಿದ್ದರೆ ಅಲ್ಲಿ ಸಂಘರ್ಷ ಆಗುವಂಥ ಸಾಧ್ಯತೆ ಜಾಸ್ತಿ. ಅದ್ರ ಹಿನ್ನೆಲೆಯಲ್ಲಿ ವೆಹಿಕಲ್ ಬ್ಲಾಕ್ ಮಾಡೋದಕ್ಕಿಂತ ಡೈವರ್ಷನ್ ಮಾಡಲಿಕ್ಕೆ ನನ್ನ ಇನ್ಸ್ಟ್ರಕ್ಷನ್ ಇತ್ತು. ಬಟ್ ಖಂಡಿತ ನಾನು ಯಾರು ಮಹಿಳೆಯರಿರ್ಬೋದು ಅಥವಾ ದಿನನಿತ್ಯದ ಎಮರ್ಜೆನ್ಸಿ ಡ್ಯೂಟಿಗೆ ಓಡಾಡೋವಂಥವ್ರು ಇರ್ಬೋದು, ಹಿರಿಯ ನಾಗರಿಕರಿರ್ಬೋದು, ಮತ್ತು ಯಾರು ಪ್ರತ್ಯಕ್ಷವಾಗಲಿ ಪರೋಕ್ಷವಾಗಲಿ ಪ್ರತಿಭಟನೆಗೆ ಬರುವಂಥದ್ದು ಅಥವಾ ಪ್ರತಿಭಟನೆಗೆ ಅಫೆಕ್ಟ್ ಆಗುವಂಥ ಸಾಧ್ಯತೆ ಇದೆ, ಅವ್ರನ್ನೆಲ್ಲರನ್ನೂ ಹೊರತುಪಡಿಸಿ ರೆಗ್ಯುಲೇಷನ್ ಮಾಡೋದು, ಸ್ಕ್ರೀನಿಂಗ್ ಮಾಡಲಿಕ್ಕೆ ಸೂಚನೆ ಕೊಡ್ತೇನೆ. ಮತ್ತೊಮ್ಮೆ ನಾನು ಭಾಳ ಸ್ಪಷ್ಟವಾಗಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಉದ್ಯೋಗಾಕಾಂಕ್ಷಿಗಳ ಹೋರಾಟ ಸಮಿತಿ ಧಾರವಾಡ ಡಿಸೆಂಬರ್ 10ನೇ ತಾರೀಕೇನು ಬೃಹತ್ ಪ್ರತಿಭಟನಾ ಧರಣಿಯನ್ನು ಕರೆಗೆ ಅರ್ಜಿ ನೀಡಿದರು. ಸ್ಥಳೀಯ ಕಾನೂನು ಸುವ್ಯವಸ್ಥೆ ಹಿತದೃಷ್ಟಿಯಿಂದ ಡಿಸೆಂಬರ್ 10ನೇ ತಾರೀಕು ಇವರು ನೀಡಿರುವಂತಹ ಅರ್ಜಿ ಏನಿತ್ತು ಅದರ ಅನುಮತಿಯನ್ನು ನಿರಾಕರಣೆ ಮಾಡಲಾಗಿದೆ. ನಾನು ಅರ್ಜಿದಾರರಿಗೂ ಮನವಿ ಮಾಡ್ತೇನೆ, ಮತ್ತು ಎಲ್ಲ ಈ ಒಂದು ಪ್ರತಿಭಟನೆಯಲ್ಲಿ ಭಾಗವಹಿಸಲಿಕ್ಕೆ ಏನು ಬೆಂಬಲ ಕೊಡ್ತೀವಿ ಅಂತ ಹೇಳಿದರು, ಅವ್ರುಗಳಿಗೂ ಕೂಡ ಮನವಿ ಮಾಡಲಿಕ್ಕೆ ಇಷ್ಟಪಡ್ತೇನೆ. ನಿರಾಕರಣೆ ಆಗಿರುವಂಥ ಒಂದು ಪ್ರತಿಭಟನೆಯಲ್ಲಿ ಭಾಗವಹಿಸದೆ ಸಹಕರಿಸಬೇಕು, ಯಾಕಂದರೆ ಇದರಲ್ಲಿ ಭಾಳಷ್ಟು ಜನ ಸ್ಥಳೀಯರಿಗೂ ಕೂಡ ಅನಾನುಕೂಲ ಆಗುತ್ತೆ.